Cotton box ಅನ್ನ ಸಾಗಿಸ್ತಾ ಇದ್ದ ಈಚರ್ ವಾಹನಕ್ಕೆ ಬೆಂಕಿ ತಗುಲಿದೆ. Cotton Box ಸಾಗಿಸ್ತಾ ಇದ್ದಂತಹ ಈಚರ್ ವಾಹನಕ್ಕೆ ಬೆಂಕಿ ತಗುಲಿರೋದು ಬೆಂಗಳೂರು ಚೆನ್ನೈ ಹೆದ್ದಾರಿಯ Shoolagiri ಬಳಿ ಈ ಘಟನೆ ನಡೆದಿದೆ. ಏಕಾಏಕಿ ಕಾಟನ್ ಬಾಕ್ಸ್ಗೆ ಬೆಂಕಿ ಹೊತ್ಕೊಂಡಿದೆ. ತಕ್ಷಣವೇ ಹೆದ್ದಾರಿ ಬದಿಗೆ ಡ್ರೈವರ್ ಗಾಡಿಯನ್ನ ನಿಲ್ಲಿಸ್ತಾರೆ. ಹೆದ್ದಾರಿಯಲ್ಲಿ ಹೊತ್ತಿ ಉರಿದ ಈಚರ್ ಲಾರಿ. ಬೆಂಕಿ ನಂದಿಸಿದ ಹೊಸೂರು ಅಗ್ನಿಶಾಮಕ ಸಿಬ್ಬಂದಿ. ಗಮನಿಸ್ತಾ ಇದ್ದೀರಿ ಯಾವ ಪ್ರಮಾಣದಲ್ಲಿ ಬೆಂಕಿ ಸಂಪೂರ್ಣವಾಗಿ ಗಾಡಿಯನ್ನು ವ್ಯಾಪಿಸಿಕೊಂಡಿದೆ ಅಂತ ಹೇಳಿ. ಆದರೆ ಈ ಘಟನೆಗೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಿದೆ. ಅದೃಷ್ಟವಶಾತ್ ಚಾಲಕ ಮತ್ತು ಕ್ಲೀನರ್ ಇಬ್ರು ಕೂಡ ಬಚಾವಾಗಿದ್ದಾರೆ. ಯಾವಾಗ ಬೆಂಕಿ ಸಣ್ಣ ಪ್ರಮಾಣದಲ್ಲಿ ಕಾಣಿಸ್ಕೊಳ್ತು ತಕ್ಷಣವೇ ಆ ಗಾಡಿಯನ್ನ ಪಕ್ಕಕ್ಕೆ ಹಾಕಿದ್ದಾರೆ ಡ್ರೈವರ್. ನಂತರ ಕ್ಷಣ ಮಾತ್ರದಲ್ಲೇ ಸಂಪೂರ್ಣವಾಗಿ ಬೆಂಕಿ ಇಡೀ ವಾಹನವನ್ನ ಆವರಿಸಿಕೊಂಡಿದೆ. ಕಾಟನ್ ಬಾಕ್ಸ್ ಅನ್ನು ಸಾಗಾಟ ಮಾಡ್ತಾ ಇದ್ದಂತಹ ಗಾಡಿ ಇದು. ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸ್ತಾ ಇರುವಂತಹ ದೃಶ್ಯಾವಳಿಗಳಿಂದ ಕೂಡ ಗಮನಿಸ್ತಿದೆ.